ಎಲ್ರಿಗೂ ನಮಸ್ಕಾರ. ನಾನು ರೂಪಾ ಹೊಸದುರ್ಗ. ವಾರಕ್ಕೊಂದು ಕವಿತೆ ನಿಮ್ಮೆಲ್ಲರ ಜೊತೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಹೆಣ್ಣನ್ನ ಸಮಾಜದ ಕಣ್ಣು ಅಂತ ಕರಿತೀವಿ. ಕಲಿತ ಹೆಣ್ಣು ಮನೆಯಲ್ಲಿದ್ರೆ ಆ ಮನೆಯನ್ನೇ ಶಾಲೆ ಅಂತ ಭಾವಿಸ್ತೀವಿ. ಹೆಣ್ಣು ಪ್ರಸ್ತುತ ಸಮಾಜದಲ್ಲಿ ಎತ್ತರವಾಗಿ ಬೆಳೆದು ತನ್ನ ಕಾಲ ಮೇಲೆ ತಾನು ನಿಂತುಕೊಳ್ಳುವಂತಹ ಸ್ಥಿತಿಗೆ ತಲುಪಿದ್ರು ಕೂಡ ಪ್ರಸ್ತುತ ಸಮಾಜದಲ್ಲಿ ಹೆಣ್ಣಿನ ಭ್ರೂಣ ಹತ್ಯೆ ನಡೀತಾ ಇದೆ. ಹೀಗೆ ಹೆಣ್ಣಿನ ಭ್ರೂಣ ಹತ್ಯೆಯ ಕುರಿತಂತೆ ನನ್ನ ರಚನೆಯ ಮನದ ಚಿಪ್ಪಲಿ ಬಿರಿದ ಮುತ್ತುಗಳು ಕೃತಿಯಲ್ಲಿ ಆಯ್ದಂತಹ ಒಂದು ಕವಿತೆ ಹೆಣ್ಣೆಂಬ ಮರದಲ್ಲಿ ಫಲವೂ ಹೆಣ್ಣಾದಾಗ. ಹೆಣ್ಣೆಂಬ ಮರದಲ್ಲಿ ಫಲವೂ ಹೆಣ್ಣಾದಾಗ ಪ್ರತಿಷ್ಠೆಯ ಹೆಸರಿನಲ್ಲಿ ಹಂಗಿಸುವರೇ ಎಲ್ಲರೂ. ಹೆಣ್ಣೆಂಬ ಮರದಲ್ಲಿ ಫಲವೂ ಹೆಣ್ಣಾದಾಗ ಪ್ರತಿಷ್ಠೆಯ ಹೆಸರಲ್ಲಿ ಹಂಗಿಸುವರೇ ಎಲ್ಲರೂ. ಘನತೆ ಗೌರವಕ್ಕೆ ಗಂಡೆಂಬ ಹೆಸರಿಟ್ಟು ಗರ್ವದಲ್ಲಿ ಬೀಗುವ ಮೂಢರಿರುವರು ಜಗದಲ್ಲಿ. ಘನತೆ ಗೌರವಕ್ಕೆ ಗಂಡೆಂಬ ಹೆಸರಿಟ್ಟು ಗರ್ವದಲ್ಲಿ ಬೀಗುವ ಮೂಢರಿರುವರು ಜಗದಲ್ಲಿ. ಒಂಬತ್ತು ಮಾಸಗಳಲ್ಲಿಯೂ ತುಂಬಿಟ್ಟ ಹಣ್ಣನ್ನ ಉದರದ ಕವಚದಲ್ಲಿ ಹೊತ್ತಿಟ್ಟ ಭಾರವ ಅವರೇನು ಬಲ್ಲರು. ಒಂಬತ್ತು ಮಾಸಗಳಲ್ಲಿಯೂ ತುಂಬಿಟ್ಟ ಹಣ್ಣನ್ನ ಉದರದ ಕವಚದಲ್ಲಿ ಹೊತ್ತಿಟ್ಟ ಭಾರವ ಅವರೇನು ಬಲ್ಲರು. ಫಲವು ತುಂಬು ಹಣ್ಣಾಗಿ ಮರದಿಂದ ಕಳಚುವಾಗ ಸತ್ತ ಮರವು ಮತ್ತೊಮ್ಮೆ ಉಸಿರಾಡುವ ಪರಿಯ ಅವರೇನು ಬಲ್ಲರು. ಫಲವು ತುಂಬು ಹಣ್ಣಾಗಿ ಮರದಿಂದ ಕಳಚುವಾಗ ಸತ್ತ ಮರವು ಉಸಿರಾಡುವ ಪರಿಯ ಅವರೇನು ಬಲ್ಲರು. ಹಣ್ಣಾಗಿ ಹೊರಬಂದ ಹೆಣ್ಣೊಂದು ಬೆಳೆದು ಮನೆಯ ಬೆಳಕಾಗಿ ಮೂಡಿದಾಗ ಹೊಗಳುವವರೇ ಎಲ್ಲರು. ಹಣ್ಣಾಗಿ ಹೊರಬಂದ ಹೆಣ್ಣೊಂದು ಬೆಳೆದು ಮನೆಯ ಬೆಳಕಾಗಿ ಮೂಡಿದಾಗ ಹೊಗಳುವವರೇ ಎಲ್ಲರು.